ಪ್ರಧಾನಿಗಳ I mean ಪ್ರಧಾನಿಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್? ಪ್ರಸ್ತುತ ಶ್ರೀ ನರೇಂದ್ರ ಮೋದಿಜಿಯವರ ಬಗ್ಗೆ ತಮ್ಮ ಅನಿಸಿಕೆ ಸ್ವಲ್ಪ ವಿಶ್ಲೇಷಣೆ ಇರಲಿ ಸರ್ ಅಂತ.
ನಮ್ಮ ಪ್ರಧಾನಿಗಳ ಬಗ್ಗೆ ನನಗೆ ಗೌರವ ಇದೆ.
ಹ್ಞೂ ಎಸ್
ಅವರು ವಿದೇಶದ ವ್ಯವಹಾರಗಳಲ್ಲಿ ತುಂಬ ಚೆನ್ನಾಗಿ ನಡ್ಕೊಳ್ತಾ ಇದ್ದಾರೆ, ಅದಕ್ಕೆ ಭಾಳ ಮೆಚ್ಚುಗೆ ಇದೆ ನಂದು.
ಹ್ಞೂ
ಆದರೆ ಈ ದೇಶದ ಒಳಗಡೆ ಅವರ ವ್ಯವಹಾರ ಅಷ್ಟು ಸತ್ಯ.
ಏನೇನು ಅಂದರೆ ಉದಾಹರಣೆ,
ಏನು ಸರ್,
ಆಡಳಿತ
ಒಂದು ನಿಮಿಷ ಒಂದು ನಿಮಿಷ
ಏನು ಲೈಕ್
ಆಡ ಆ
ಉದಾಹರಣೆಯಾಗಿ ಹೇಳೋದಾದರೆ ಉದಾಹರಣೆಯಾಗಿ ಹೇಳೋದಾದರೆ ದೇಶದ ಒಳಗಡೆ ಇಂತಿಂಥ ವಿಷಯಗಳಲ್ಲಿ ಅವರ ನಿಲುವು ತಪ್ಪಾಗಿತ್ತು ಅಥವಾ ಅವರ ಕ್ರಮ ತಪ್ಪಾಗಿತ್ತು.
ಸ್ವಲ್ಪ ಡೀಪಾಗಿ ಸರ್
ಯಾವುದೇ ಯಾವುದೇ ವಿಷಯದಲ್ಲಿ ತೆಗೆದುಕೊಂಡ್ರು ಯಾವ ಯಾವುದೇ ವಿಷಯದಲ್ಲಿ ತಗೊಂಡ್ರು ಅವರು ಖಚಿತವಾಗಿ ಮಾತಾಡೋದಿಲ್ಲ, ಹಾರಿಸ್ತಾರೆ.
ಸರ್ ದಯವಿಟ್ಟು ದಯವಿಟ್ಟು ನೀವು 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 ಮಾತಾಡಬೇಡಿ, ಉತ್ತರ. ಎಸ್ ಎಸ್ ಓಕೆ ಹ್ಞೂ
ಇದುವರೆಗೂ ಅವರು ಪ್ರೈಮ್ ಮಿನಿಸ್ಟರ್ ಆದಮೇಲೆ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ. ಆದ್ದರಿಂದ ಅವರು ಸಾರ್ವಜನಿಕ ಅಭಿಪ್ರಾಯವನ್ನು, ವಿಮರ್ಶೆಯನ್ನು ಅವರು ಅಂಜುತ್ತಾರೆ. ಅದಕ್ಕಾಗಿ ಎಲ್ಲ ಇದೆಲ್ಲ ಅಲ್ಲ, ಹತ್ತು ಹತ್ತು ವರ್ಷಗಳು ನಿಮ್ಮ ಕಣ್ಮುಂದೆ ಇವೆಲ್ಲ,
ಒಂದೆರಡು ಉದಾಹರಣೆ ಕೊಡೋದಾದರೆ ಸರ್ ತಮ್ಮ ಪಾಯಿಂಟ್ ಅಲ್ಲ ಸರ್, ಈಗ ನೀವು ಹೇಳಿದ್ರಿ ಮಾಡೋದಿಲ್ಲ ಇಲ್ಲ ಅಂದ್ಬಿಟ್ಟು.
ಅಲ್ಲ ಅಲ್ಲ ಒಂದು ನಿಮಿಷ, ಏನು ಏನೇನಾಗಿದೆ ಹೇಳಿ ಸರ್, ಏನೇನಾಗಿದೆ ದೇಶದಲ್ಲಿ ಅಂದರೆ ನೀವು ಹೇಳಿದ್ರಿ ಅಂದರೆ ಸಿ ರೆಸ್ಪೆಕ್ಟ್ his opinion.
ಹತ್ತು ವರ್ಷಗಳು ನಿಮ್ಮ ಕಣ್ಣು ಏನದು
ವಿದೇಶಾಂಗ ವ್ಯವಹಾರಗಳನ್ನು ಭಾಳ ಅದ್ಭುತವಾಗಿ ನಿರ್ವಹಿಸ್ತಿದ್ದಾರೆ ಅವ್ರದ್ದು.
ಎಸ್ ಎಸ್ ಸರ್, ಎಸ್
ದೇಶದ ಒಳಗಡೆ ಎಡವಟ್ಟುಗಳನ್ನು ಮಾಡಿದ್ದಾರೆ. ಆ ಎಡವಟ್ಟುಗಳು ಏನು ಅಂತ ಹೇಳಬಹುದು ಅನ್ನೋದಾದರೆ ಅಂತ ಅವ್ರ ಪ್ರಶ್ನೆ.
ವಿಶ್ಲೇಷಣೆ ಸರ್.
ಈಗ ಜಾತಿ ವಿಷಯ ತಗೊಳ್ಳಿ.
ಹ್ಞೂ ಜಾತಿ ವಿಷಯದಲ್ಲಿ ಏನು ಹೆಂಗೆ ಕೆಟ್ಟದಾಗಿ ನಡ್ಕೊಂಡ್ರು ಮೋದಿ?
ಆಮೇಲೆ ಅವರು ನಿಜವಾಗಿಯೂ ಸಂವಿಧಾನದಲ್ಲಿ ನಂಬಿಕೆ ಇದ್ದರೆ,
ಹ್ಞೂ
ಅವರು ಅಂಬೇಡ್ಕರ್ ತತ್ವಗಳಲ್ಲಿ ನಂಬಿಕೆ ಇದ್ದರೆ ಜಾತಿ ವ್ಯವಸ್ಥೆಯನ್ನೇ ನಿರ್ನಾಮ ಮಾಡಬೇಕಾಗಿತ್ತು.
ಹ್ಞೂ ಓಕೆ
ಅನಿಲೇಷನ್ ಆಫ್ ಕ್ಯಾಸ್ಟ್ ಅಂತ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಮೂವತ್ತೊಂಬತ್ತರಲ್ಲಿ ಇರಬೇಕು.
ಓಕೆ ಆ ನಿರ್ನಾಮ ಮಾಡ್ಬೇಕಂದ್ರೆ ಏನು ಕ್ರಮಕ್ಕೆ ಅಂದರೆ ಇಂಥ ನಿರ್ಧಾರ ತಗೊಳ್ಬೇಕು ಅಥವಾ ಇಂಥ ಅಮೆಂಡ್ಮೆಂಟ್ ಮಾಡಬೇಕು, ಏನದು ಏನದು ಅಂದರೆ ನಿರ್ನಾಮ ಮಾಡೋದಂದ್ರೆ ಹೆಂಗೆ ಅಂತ ಇಂಥದ್ದೊಂದು ಆದೇಶ ಹೊರಡಿಸ್ಬೇಕು ಮೋದಿ, ಏನು?
ಹಾಂ, ಅದು ಮಾಡೋಕ್ಕಾಗಿಲ್ಲ. ಹೌದು, ಈಗ ಅನ್ಟಚಬಿಲಿಟಿ ಇತ್ತು.
ಹ್ಞೂ
ಅನ್ಟಚಬಿಲಿಟಿನ ಯಾರು ಪರ ಪ್ರಾಕ್ಟೀಸ್ ಮಾಡ್ತಾರೆ ಅವ್ರ ಮೇಲೆ ಕಾನೂನು ಕ್ರಮ ತೆಗೆದುತ್ತೆ ಅಂತ ನೀವು ಜಾರಿ ಮಾಡಿದ್ರಿ ಕಾನೂನು.
ಹಾಂ
ಈಗ ಅದನ್ನು ಅನ್ಟಚಬಿಲಿಟಿನ ಬಹಿರಂಗ ಮಾಡೋಕೆ ಹೋಗ್ತಾ ಇಲ್ಲ, ಒಳ್ಳೊಳಗೆ ಮಾಡ್ತಾವ್ರೆ.
ಹೆಂಗೆ ಉದಾಹರಣೆ?
ಅದು ಹಾಂ, ಅದೇ ಎಲ್ಲ ಈಗ ಎಲ್ಲ ಹಳ್ಳಿಗಡೆಯಲ್ಲೂ ಅದು ಈಗ ನಿನ್ನೆ ತಾನೇ.
ಅಲ್ಲಲ್ಲ, ಮೋದಿ ಏನು ಮಾಡ್ಬೋದು ಅದಕ್ಕೆ ಅಂತ?